ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ.
ನನ್ನ ಉಸಿರಿರೋವರೆಗೂ ಕೂಡ ಆ ಸಂಪರ್ಕ ನಾನು ಹಾಗೆ ಇಟ್ಕೊತೀನಿ, ಆ ಸಂಬಂಧಗಳನ್ನು ಹಾಗೆ ನಾನು ಟಚ್ಚಲ್ಲಿ ಇಟ್ಕೊಂಡಿರ್ತೀನಿ.
ಹಣೆ ಬರಹ ತಿದ್ದಿ ಬರೆಯಲು.
ಶಿಕ್ಷಕರು, ಉಪನ್ಯಾಸಕರು ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದಲ್ಲೂ ಪ್ರಮುಖ ಪಾತ್ರ ವಹಿಸ್ತಾರೆ. ಯಾಕೆ ಅಂದರೆ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸರಿ, ತಪ್ಪು, ಒಳ್ಳೆಯದು, ಕೆಟ್ಟದ್ದು ತಿಳಿಸಿ, ವಿದ್ಯೆ ಕಲಿಸಿ, ಬುದ್ಧಿ ಕಲಿಸಿ ನಮ್ಮನ್ನು ಸಮಾಜದಲ್ಲಿ ಗೌರವದಿಂದ ಬದುಕುವಂತೆ ಮಾಡೋದೇ ನಮ್ಮ ಶಾಲಾ ಕಾಲೇಜಿನ ಗುರುಗಳು. ಅಂತಹ ಗುರುಗಳು ವೃತ್ತಿಯಿಂದ ನಿವೃತ್ತಿಯಾದಾಗ ಅವರನ್ನು ಬಹಳ ಗೌರವದಿಂದ ಕಳುಹಿಸಿಕೊಡೋದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಹಾಗೂ ಆ ಶಿಕ್ಷಣ ಸಂಸ್ಥೆಯ ಜವಾಬ್ದಾರಿ. ಅಂತಹ ಒಂದು ಜವಾಬ್ದಾರಿಯನ್ನು ಅರ್ಥಪೂರ್ಣವಾಗಿ ನಿಭಾಯಿಸಿದೆ ಕೋಲಾರ ಜಿಲ್ಲೆಯ ಮಾಲೂರು ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿ. ಕಳೆದ ಎಂಟು ವರ್ಷಗಳಿಂದ ಇತಿಹಾಸ ಉಪನ್ಯಾಸಕಿಯಾಗಿ ಉತ್ತಮ ಸೇವೆ ಸಲ್ಲಿಸಿದ್ದ ನಾರಾಯಣಮ್ಮ ಅವರು ಇದೀಗ ತಮ್ಮ ಸುದೀರ್ಘ ಸೇವೆಗೆ ಸ್ವಯಂ ನಿವೃತ್ತಿ ಘೋಷಿಸಿದ್ದಾರೆ. ಅವರು ಕೇವಲ ಉಪನ್ಯಾಸಕಿಯಾಗಿರದೆ ಮಕ್ಕಳಿಗೆ ತಾಯಿಯಾಗಿ, ಸಹೋದ್ಯೋಗಿಗಳಿಗೆ ಸಹೋದರಿಯಾಗಿ ಇಡೀ ಕಾಲೇಜಿನ ಮನ ಗೆದ್ದಿದ್ರು. ಆದ್ದರಿಂದಲೇ ವಿದ್ಯಾರ್ಥಿಗಳಿಗೆ, ಬೋಧಕ ಹಾಗೂ ಬೋಧಕೇತರ ವರ್ಗದವರಿಗೆ, ಪೋಷಕರಿಗೆ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗಕ್ಕೆ ನಾರಾಯಣಮ್ಮ ಅವರನ್ನ ಕಂಡ್ರೆ ವಿಶೇಷವಾದ ಪ್ರೀತಿ ಹಾಗೂ ಗೌರವ. ಆದ್ದರಿಂದಲೇ ಅವರಿಗೆ ಬಹಳ ಗೌರವದಿಂದ ಹೃದಯ ಸ್ಪರ್ಶಿ ಬೀಳ್ಕೊಡುಗೆಯನ್ನ ನೀಡಿ ಗೌರವಿಸಿದ. ಸಮಾರಂಭದ ದಿನ ವಿದ್ಯಾರ್ಥಿಗಳು ತಮ್ಮ ಮೆಚ್ಚಿನ ಉಪನ್ಯಾಸಕಿ ತಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ತಿಳಿದು ಬಹಳ ಭಾವುಕರಾಗಿದ್ರು. ಅಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳೊಟ್ಟಿಗೆ ಭಾವನಾತ್ಮಕ ಸಂಬಂಧವನ್ನ ಹೊಂದಿದರು ಶ್ರೀಮತಿ ನಾರಾಯಣಮ್ಮ ಅವರು. ನಿಜಕ್ಕೂ ಅಂದು ನಾರಾಯಣಮ್ಮ ಅವರು ಸಹ ಬಹಳ ಭಾವುಕರಾಗಿದ್ರು. ತಮಗೆ ಕಾಲೇಜಿನವರು, ವಿದ್ಯಾರ್ಥಿಗಳು ಹಾಗೂ ಮಾಲೂರಿನ ನಾಗರಿಕರು ನೀಡ್ತಾ ಇರುವ ಗೌರವ ಹಾಗೂ ಅಭಿಮಾನವನ್ನ ಕಂಡು ಮೂಕ ವಿಸ್ಮಿತರಾದರು. ಆಗ ನಿಜಕ್ಕೂ ತಾವು ಉಪನ್ಯಾಸಕಿಯಾಗಿದ್ದು ಸಾರ್ಥಕವಾಯಿತು ಅನ್ನೋ ಸಾರ್ಥಕ ಭಾವ ನಾರಾಯಣಮ್ಮ ಅವರಲ್ಲಿ ಮೂಡಿತ್ತು. ಅವರು ಸಹ ಕಾಲೇಜಿನ ಬಗ್ಗೆ, ಇಲ್ಲಿನ ವಿದ್ಯಾರ್ಥಿಗಳ ಬಗ್ಗೆ ಬಹಳ ಅಭಿಮಾನವನ್ನು ಹೊಂದಿರುವುದು ಅವರ ಮಾತುಗಳಲ್ಲಿ ತಿಳಿಯಿತು. ಆದ್ದರಿಂದ ಬಹಳ ಭಾರವಾದ ಮನಸ್ಸಿನಿಂದ ನಾರಾಯಣಮ್ಮ ಅವರು ಸಹ ತಮ್ಮ ನೆಚ್ಚಿನ ಕಾಲೇಜಿಗೆ ಬೀಳ್ಕೊಟ್ಟು ಹೊರಟರು. ಈ ಸಂದರ್ಭದಲ್ಲಿ ನಾರಾಯಣಮ್ಮ ಅವರ ಬಗ್ಗೆ ಮಾತನಾಡಿದ ಈಶ್ವರ್, ನಾರಾಯಣಮ್ಮ ಅವರು ಮಾಲೂರು ಪದವಿ ಪೂರ್ವ ಕಾಲೇಜಿನಲ್ಲಿ ಎಂಟು ವರ್ಷಗಳ ಸೇವೆ ಸಲ್ಲಿಸಿದ್ದು, ಇದೀಗ ಅವರೇ ಸ್ವಯಂ ನಿವೃತ್ತಿ ಘೋಷಿಸಿದ್ದಾರೆ. ಅವರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರ ಭವಿಷ್ಯ ರೂಪಿಸುವಲ್ಲಿ ಯಶಸ್ವಿಯಾಗಿದ್ರು. ಅವರ ಅದೆಷ್ಟೋ ವಿದ್ಯಾರ್ಥಿಗಳು ಇಂದು ಉತ್ತಮ ಸ್ಥಾನದಲ್ಲಿದ್ದಾರೆ. ದೇವರು ಅವರ ನಿವೃತ್ತಿ ನಂತರದ ಜೀವನಕ್ಕೆ ಒಳ್ಳೆಯದನ್ನ ಮಾಡಲಿ ಅಂತ ಹಾರೈಸಿದ್ರು. ಇನ್ನು ನಂತರ ಮಾತನಾಡಿದ ನಾರಾಯಣಮ್ಮ ಅವರು, ನಾನು ಕಾಲೇಜಿನಲ್ಲಿ ಎಂಟು ವರ್ಷಗಳ ಕಾಲ ಇತಿಹಾಸ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸಿದ್ದೇನೆ. ಇಲ್ಲಿನ ಮಕ್ಕಳಿಗೆ ನಾನು ತಾಯಿಯಂತೆ ಇದ್ದೆ. ಇಲ್ಲಿನ ಸಹೋದ್ಯೋಗಿಗಳು ನನ್ನನ್ನು ಸಹೋದರಿಯಂತೆ ನೋಡಿಕೊಂಡ್ರು. ಎಲ್ಲರೂ ಸಹ ಬಹಳ ಗೌರವ ಪ್ರೀತಿಯಿಂದ ಕಾಣ್ತಾ ಇದ್ರು. ವಿದ್ಯಾರ್ಥಿಗಳು ಆಗಾಗ ಪ್ರೀತಿಯಿಂದ ರೇಗಿಸ್ತಾ ಇದ್ರು ಅಂತ ತಾವು ಕಳೆದ ಕ್ಷಣಗಳನ್ನು ಮೆಲುಕು ಹಾಕಿದ್ರು. ಇನ್ನು ನಂತರ ಚನ್ನಕಲ್ ಗುರೇಶ್ ಅವರು ಮಾತನಾಡಿ, ನಾರಾಯಣಮ್ಮ ಅವರು ಈ ಕಾಲೇಜಿನಲ್ಲಿ ಎಂಟು ವರ್ಷಗಳ ಕಾಲ ಇತಿಹಾಸ ಉಪನ್ಯಾಸಕಿಯಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಮನೆಯಲ್ಲಿ ಅಕ್ಕ ತಂಗಿಯರಿಗಿಂತಲೂ ಸಿಗದಷ್ಟು ಬಾಂಧವ್ಯವನ್ನು ನಾರಾಯಣಮ್ಮ ಅವರು ಕಾಲೇಜಿನವರ ಜೊತೆಗೆ ಹೊಂದಿದ್ದಾರೆ. ಆದ್ದರಿಂದಲೇ ನಮ್ಮ ಕನ್ನಡ ಸಂಘಟನೆಯಿಂದ ಅವರನ್ನು ಗೌರವದಿಂದ ಸನ್ಮಾನಿಸಲು ಬಂದಿದ್ದೇವೆ. ಆದರೆ ಈ ಕಾಲೇಜಿನ ಪ್ರಾಂಶುಪಾಲರು ಇದನ್ನು ಗೌರವಿಸದೆ ಗೈರಾಗಿದ್ದು ಬಹಳ ತಪ್ಪು. ಅವರು ಅಂಬೇಡ್ಕರ್ ಜಯಂತಿ ಆಚರಣೆಗೂ ಹೀಗೆಯೇ ಗೈರಾಗಿದ್ರು. ಇಂತಹ ಪ್ರಾಂಶುಪಾಲರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ನಂತರ ಮಾತನಾಡಿದ ವಿದ್ಯಾರ್ಥಿನಿಯರು ತಮ್ಮ ಪ್ರೀತಿಯ ಉಪನ್ಯಾಸಕಿಯ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿ ನಿವೃತ್ತಿ ಘೋಷಿಸಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ್ರು.
ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ.
ನಮ್ಮ ಸಂಸ್ಥೆಯಲ್ಲಿ ಒಬ್ಬ ಹಿರಿಯ ಉಪನ್ಯಾಸಕರಾದಂಥ ಶ್ರೀಮತಿ ನಾರಾಯಣಮ್ಮ ಅವರು ಇವತ್ತು ವಯೋ ನಿವೃತ್ತಿ ಹೊಂದಿ ಈ ದಿನ ಕರ್ತವ್ಯದಿಂದ ಬಿಡುಗಡೆಗೊಳ್ತಾ ಇದ್ದಾರೆ. ಇವರು ಸೇವಾ ಅವಧಿಯಲ್ಲಿ ಸುದೀರ್ಘವಾಗಿ ಸುಮಾರು ಎಂಟು ವರ್ಷಗಳ ಸೇವೆಯನ್ನು ಈ ಕಾಲೇಜಿನಲ್ಲಿ ಅವರು ಮುಂದುವರಿಸಿದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಒಳ್ಳೆ ಒಂದು ಸಬ್ಜೆಕ್ಟು ಅವ್ರದ್ದು, ಆ ಇತಿಹಾಸ ಸಬ್ಜೆಕ್ಟಲ್ಲಿ ಅವರು ಹೆಚ್ಚಿನ ಅಂಕಗಳನ್ನು ಪಡೆಯೋ ರೀತಿಯಲ್ಲಿ ಪಾಠ ಪ್ರವಚನಗಳನ್ನು ಮಾಡಿದ್ದಾರೆ. ಮಕ್ಕಳು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಆ ಮಕ್ಕಳು ಇವತ್ತು ಉನ್ನತ ಸ್ಥಾನದಲ್ಲಿ ಒಂದು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅಂಥ ಮಕ್ಕಳಿಗೆ ಇವರು ತುಂಬಾ ಇವರ ಆಶೀರ್ವಾದ ಇರ್ತದೆ. ಜೊತೆಗೆ ಇವರು ನಮ್ಮ ಜೊತೆ ಎಲ್ಲ ಇಲ್ಲಿ ಒಡನಾಟ ಇದ್ದಾಗ ಹೇಗೆ ಅಂತಂದರೆ, ನಿಜವಾಗ್ಲೂ ನಮ್ಮ ಮನೆಗಳಲ್ಲೂ ಕೂಡ ನಮ್ಮ ಅಕ್ಕ ತಂಗಿಯರು ಕೂಡ ಅಷ್ಟು ಹೊಂದಾಣಿಕೆಯಿಂದ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಇವರು ನಮ್ಮ ಜೊತೆ ಅಕ್ಕನಿಗಿಂತ ಹೆಚ್ಚಿಗೆ ನಾವು ಅಕ್ಕ ಅಂತಲೇ ಬಿರುದು ಕೊಟ್ಟಿದ್ವಿ. ಎಲ್ಲ ಉಪನ್ಯಾಸಕರು ನಾನು ಸೇರಿ ಆ ಅಕ್ಕ ಅಂತಲೇ ಬಿರುದು ಕೊಟ್ಟಿದ್ದೀವಿ. ಇವತ್ತು ಈ ದಿನ ಅವರು ನಿವೃತ್ತಿ ಆಗ್ತಾ ಇರೋದು ನಮಗೆಲ್ಲ ಒಂದು ರೀತಿ ಬೇಜಾರಾಗುವಂಥ ವಿಚಾರನೇ. ಆದರೂ ಕೂಡ ಇಲಾಖಾ ನಿಯಮಾನುಸಾರವಾಗಿ ಈ ದಿನಾಂಕಕ್ಕೆ ಅವರು ಕರ್ತವ್ಯದಿಂದ ಬಿಡುಗಡೆಗೊಳ್ಳಲೇಬೇಕು, ಬಿಡುಗಡೆಗೊಳ್ತಾ ಇದ್ದಾರೆ. ಇದು ಇಲಾಖಾ ನಿಯಮ. ಹಾಗಾಗಿ ಸದಾ ನಮಗೆ ಅವರ ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಮುಂದೆ ಸರ್ವಿಸ್ ಇದೆ ನಮಗೆ, ಆ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಹೋಗ್ತೀವಿ. ಅವ್ರಿಗೂ ಕೂಡ ದೇವರು ಆರೋಗ್ಯ ಭಾಗ್ಯ ಮತ್ತು ಎಲ್ಲ ಭಾಗ್ಯಗಳು ಒದಗಲಿ ಅಂತ ನಾನು ಭಾವಿಸ್ತಾ ಈ
ಬಹಳ ಮುತುವರ್ಜಿಯಿಂದ, ಬಹಳ ಕಾಳಜಿಯಿಂದ ನನ್ನನ್ನು ಹೊಗಳಿ ನನ್ನ ಮನ ಮಿಡಿಯುವ ಹಾಗೆ ನನಗಿವತ್ತು ಈ ಒಂದು ಸಮಾರಂಭವನ್ನು ಮಾಡಿ ನನ್ನ ಸಾಯೋವರೆಗೂ, ನನ್ನ ಈ ಒಂದು ಉಸಿರಿರೋವರೆಗೂ ಕೂಡ ನೆನಪಿಸ್ಕೊಳ್ಳೋ ಅಂತಹ ಒಂದು ಸಮಾರಂಭವನ್ನು, ಸುಂದರವಾದ ಸಮಾರಂಭವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಕೋಟಿ ಕೋಟಿ ನಮನಗಳು.
ಮೇಡಮ್, ಈಗ ನೀವು ಬಂದಿಲ್ಲಿ ಎಷ್ಟು ವರ್ಷ ಆಯಿತು?
ನಾನು ಬಂದು ಎಂಟು ವರ್ಷ ಆಯಿತು, ಎಂಟಾಗಿ ಒಂಬತ್ತನೇ ವರ್ಷ ಇದು.
ಬಟ್ ಎಂಟು ವರ್ಷದಲ್ಲಿ ನಿಮ್ಮ ಮರಲ ಮರೆಯಲಾಗದಂಥ ನೆನಪುಗಳು ಏನಿರ್ಬೋದು ಮೇಡಮ್ ಈಗ ನಿಮಗೆ?
ಇಲ್ಲಿ ನನ್ನನ್ನು ಅಕ್ಕ ಅಂತ ಎಲ್ಲರೂ ಕೂಡ ಅಪ್ಪಿಕೊಳ್ಳುವಂಥ ಒಂದು.
ಇದು ಎಲ್ಲರೂ ಕೂಡ ತಾಯಿ ಅಂತ ನನ್ನನ್ನು ಭಾವಿಸ್ತಾ ಇದ್ರು. ಅಕ್ಕ ನೀನು ಮಾಲೂರು ಅಕ್ಕ ಅಂತ ಹೇಳಿ ಕರೆಯುವಂಥ ನನ್ನ ಸಹೋದ್ಯೋಗಿಗಳಿದ್ರು. ಇವರೆಲ್ಲ ಕೂಡ ನನ್ನ ಮಕ್ಕಳು, ನನ್ನ ಮಕ್ಕಳ ಥರನೇ ಎಲ್ಲರೂ ಕೂಡ ನನ್ನನ್ನು ಕೀಟ್ಲೆ ಮಾಡೋದು. ಒಂದಿನ ನಾನು ಹೂವು ಮುಡ್ದಿಲ್ಲ ಅಂದರೆ ಯಾಕೆ ಇವತ್ತು ಹೂವು ಮುಡ್ದಿಲ್ಲ, ಏನು ಇವತ್ತು ಮಿಂಚಿಂಗು, ಇವತ್ತೇನು ಡಬ್ಬಿ, ಈ ಥರ ಎಲ್ಲರೂ ಕೂಡ ನನ್ನನ್ನು ರೇಗಿಸ್ತಾ ಇದ್ರು. ನನಗೆ ಸಹೋದ್ಯೋಗಿಗಳಾಗಿರಲಿಲ್ಲ, ಅವರು ಮಕ್ಕಳ ಥರ, ನನ್ನ ಸಹೋದರರ ಥರ ಆ ರೀತಿಯ ಒಂದು ಮಮತೆಯನ್ನು ಕೊಟ್ಟಿದ್ದಾರೆ. ಇಡೀ ಕಾಲೇಜಿನ ಎಲ್ಲ ಸಿಬ್ಬಂದಿ ಕೂಡ ಅಂತ ಪ್ರೀತಿ ಕೊಟ್ಟಿದ್ದಾರೆ. ಒಂದು ದಿನ ನಾವು ಯಾರು ನಮ್ಮ ಮಧ್ಯೆ ಯಾವ ಭಿನ್ನಾಭಿಪ್ರಾಯ ಕೂಡ ಬಂದಿಲ್ಲ ಸಿಬ್ಬಂದಿ ಮಧ್ಯೆ. ಅಷ್ಟು ಸುಮಧುರವಾದಂಥ ಅನುಭವ ನಾನು ಇಲ್ಲಿ ಪಡ್ಕೊಂಡಿದ್ದೀನಿ.
ಮೇಡಮ್ ಎಂಟು.
ಇದರಿಂದ ಏನು ಸಿಗ್ತಾ ಈ ಅನುಭವ ನಾನು ಮರೆಯಲ್ಲ. ಮತ್ತು ಅವ್ರಿಗೂ ನನಗಿರುವಂಥ ಸಂಪರ್ಕ ಇರ್ಬೋದು, ಆ ಸಹೃದಯತೆ ಇರ್ಬೋದು, ನನ್ನ ಉಸಿರಿರೋವರೆಗೂ ಕೂಡ ಆ ಸಂಪರ್ಕ ನಾನು ಹಾಗೆ ಇಟ್ಕೊತೀನಿ, ಆ ಸಂಬಂಧಗಳನ್ನು ಹಾಗೆ ನಾನು ಟಚ್ಚಲ್ಲಿ ಇಟ್ಕೊಂಡಿರ್ತೀನಿ.
ರಕ್ಷಣಾ ವೇದಿಕೆ ವತಿಯಿಂದ ನಾವು ಕೂಡ ಅವರಿಗೆ ಸನ್ಮಾನ ಮಾಡಬೇಕಂತ ಬಂದಿದ್ವಿ. ತುಂಬ ಖುಷಿ ಆಯಿತು ಅವ್ರಿಗೆ ಸನ್ಮಾನ ಮಾಡಿದ್ದು. ಅವರ ಮೂವತ್ತೆರಡು ವರ್ಷದ ಅನುಭವ ತುಂಬ ನಿಜಕ್ಕೂ ಖುಷಿ ಕೊಡೋಂಥ ವಿಚಾರ. ಮೂವತ್ತೆರಡು ವರ್ಷದಲ್ಲಿ ಸತತ ಒಂಬತ್ತು ವರ್ಷಗಳ ಕಾಲ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅವರು ಬೋಧನಾ ವರ್ಗ ತುಂಬ ಒಳ್ಳೆಯ ಮಟ್ಟಕ್ಕೆ ಹೋಗಿದೆ. ವಿದ್ಯಾರ್ಥಿಗಳೇ ಹೇಳ್ತಾರೆ ಅವರು ಏನಪ್ಪ ಬೋಧನಾ ವರ್ಗ ನನಗೆ ಲೆಕ್ಚರರ್ ಅನ್ನೋದಕ್ಕಿಂತ ಒಬ್ಬ ಫ್ರೆಂಡ್ ಅನ್ನೋದಕ್ಕಿಂತ ಫ್ರೆಂಡ್ ಥರ ಇದ್ದರು, ನಮ್ಮ ಹತ್ರ ನಡ್ಕೋತಾ ಇದ್ರು ಅಂತ. ಒಂದು ಕಡೆ ಖುಷಿ ಖುಷಿ ಇದೆ ಈ ವಿಚಾರದಲ್ಲಿ. ನಾವು ಕೂಡ ಅವ್ರಿಗೆ ಸನ್ಮಾನ ಮಾಡಿದ್ವಿ, ನಮಗಿನ್ನೂ ಖುಷಿ ಕೊಡೋಂಥ ವಿಷಯ. ಒಂದು ಇನ್ನೊಂದು ಕಡೆ ಬೇಜಾರೇನಪ್ಪ ಅಂತಂದರೆ, ಇಲ್ಲೇ ಇರ್ತಕ್ಕಂಥ ಪ್ರಾಂಶುಪಾಲರು ಇವತ್ತು ಅವರ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಗೈರಾಜರಾಗಿದ್ದಾರೆ, ಅದೊಂದು ಬೇಜಾರು. ಈ ಹಿಂದೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಕೂಡ ಗೈರಾಜರಾಗಿದ್ದರು. ಅದು ಸಂಬಂಧಪಟ್ಟ ಇಲಾಖೆಗೆ ನಾನೇ ನಾನೇ ನಮ್ಮ ಸಂಘಟನೆ ವತಿಯಿಂದ ಅರ್ಜಿ ಕೊಟ್ಟಿದ್ದೆ, ಇವ್ರ ಮೇಲೆ ಕಾನೂನು ಶಿಸ್ತು ಕ್ರಮ ಜರುಗಿಸ್ಬೇಕು ಅಂತ. ಇದುವರೆಗೂ ಜರುಗಿಸ್ಲಿಲ್ಲ. ಈ ರೀತಿ ನನ್ನ ಪ್ರಕಾರ ಈ ಕಾಲೇಜಿನ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಪಿ ಯು ಸಿ ಫಲಿತಾಂಶ ನೋಡೋದಾದರೆ ಮಾಸ್ತಿ ಸ ನಮ್ಮ ಮಾಲೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಹಿಳಾ ವಿಭಾಗ ಮತ್ತು ಇಲ್ಲಿ ಇಲ್ಲಿ ಎರಡು ಜಾಗದಲ್ಲೂ ಕೂಡ ಫಲಿತಾಂಶ ವಿಫಲಗೊಂಡಿದೆ. ಅದಕ್ಕೆ ನೇರ ಕಾರಣ ನಮ್ಮ ಪ್ರಾಂಶುಪಾಲರೇ ಆಗಿರ್ತಾರೆ. ಇವತ್ತು ಅವರು ಈಗ ಪ್ರಾಂಶುಪಾಲರೇ ಅಡ್ಮಿನ್ ಆಡಳಿತ ವಿಭಾಗದ ಮೈನ್ ಅವರೇ ಇಲ್ಲ ಅಂತಂದರೆ ಇನ್ನು ಯಾವ ಮಟ್ಟಕ್ಕೆ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡ್ತಿದ್ದಾರೆ ಅನ್ನೋದು ಅದು ಬೇಜಾರಿದೆ. ಹಂಗಾಗಿ ದಯವಿಟ್ಟು ಇನ್ನು ಮುಂದೆ ಆದರೂ ಕೂಡ ತಾವುಗಳು ಯಾವುದಾವುದೋ ಒಂದು ಈ ಥರ ಬೀಳ್ಕೊಡುಗೆ ಕಾರ್ಯಕ್ರಮ ಆಗ್ಬೋದು ಮತ್ತು ಮಕ್ಕಳ ವಿಚಾರದಲ್ಲಿ ಆಗ್ಬೋದು, ತಾವು ಹೆಚ್ಚಿನ ಗಮನ ವಹಿಸಿ ನೀವೇ ಕೂಡ ನೀವೇ ಮುಂದೆ ನಿಂತು ಮಾಡಬೇಕು ಅನ್ನೋದು ನಮ್ಮಲ್ಲಿ ನಮ್ಮ ಮನವಿ. ಹಾಗಾಗಿ ಮತ್ತೆ ಮೇಡಮ್ಗೆ ನಾರಾಯಣಮ್ಮ ಅವ್ರಿಗೆ ನಮ್ಮ ಜೈ kannada ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ಕೃತಜ್ಞತೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ಹೋಗ್ತಾ ಇದ್ರೆ ಒಂದು ಪೇನ್ ಥರ ಆಗುತ್ತೆ, ಫೀಲ್ ಆಗುತ್ತೆ ಸರ್. ಅವ್ರು ಇನ್ನೂ ಇರಬೇಕಂತ ಅನಿಸ್ತೈತೆ, ಅವ್ರು ಇರಲೇಬೇಕಂತ ನನಗೆ ಆಸಕ್ತಿ ಐತೆ. Then ಅವ್ರು ಹೋಗ್ತಾಯಿರೆ, ಏನು ಮಾಡೋಕ್ಕಾಗಲ್ಲ. Then ಅವರಿದ್ದರೆ ನನಗೆ ತುಂಬ ಇಷ್ಟ. ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಇದೇಮ್ಮ ಬರೋದು ಎಕ್ಸಾಮ್ನಲ್ಲಿ ಅದೆಲ್ಲ ಹೇಳ್ತಾರೆ.
ಚೆನ್ನಾಗಿ ಸ್ಟ್ರಿಕ್ಟಾಗಿ ಇಟ್ಕೋತಾರೆ. ಆ ಮ್ಯಾಮ್ ಬಂದವರಂದ್ರೆ ಎಲ್ಲ ಫುಲ್ ಸೈಲೆಂಟ್ ಆಗಿ ಹೋಗ್ತಾರೆ. ಅಷ್ಟು ಸ್ಟ್ರಿಕ್ಟಾಗಿ ಮ್ಯಾಮ್ ಮಾಡ್ತಾಯಿದ್ರು. ಅಷ್ಟೇ ಚೆನ್ನಾಗಿ ಪಾಠನೂ ಮಾಡ್ತಾಯಿದ್ರು. ಇವಾಗ ಮ್ಯಾಮ್ ಹೋಗ್ತಾ ಇದ್ದಾರೆ, ನಮ್ಗೆ ಬೇರೆ ಯಾರು ಬರ್ತಾರೋ ನಮ್ಗೆ ಗೊತ್ತಿಲ್ಲ, ಆದ್ರೆ ಮ್ಯಾಮ್ ಇದ್ದರೆ ಚೆನ್ನಾಗಿರ್ತಾ ಇತ್ತು ಅನ್ನೋ ಒಂದು ಫೀಲ್ ಆಗ್ತಾ ಇದೆ.
ಮ್ಯಾಮ್ ಡೌಟ್ಸ್ ಏನಾದರೂ ಬಂದು ಕೇಳಿದ್ರೆ ನಾವು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಕ್ಲಾಸ್ ಸ್ಟಾಫಲ್ಲಿ ಕರೆದು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು.
ವರ್ಷದಲ್ಲೇ ಮ್ಯಾಮ್ ಹೆಂಗೆ ಹೆಂಗೆ ಗೊತ್ತು. ಮ್ಯಾಮ್ ಒಂದು ಕ್ವಶನ್ ಐದು ಕಿತ ಬರ್ಕೊಂಬನ್ನಿ ಅಂತ ಕೊಡ್ತಾರೆ. ಐದು ಕ್ವಶನ್ ಅರ್ಥ ಹತ್ತು ನೂರು ಕಿತ ಓದೋದು, ಒಂದು ಐದು ಕ ಹತ್ತು ಕಿತ ಬರೆದ್ರೂ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದೊಂದು ಅರ್ಥ ಮ್ಯಾಮ್ ಅದನ್ನು ನಮ್ಮನ್ನು ಅರ್ಥ ಅದು ಅದರಿಂದ ಅರ್ಥ ಮಾಡಿಸಿದ್ದಾರೆ ನಮಗೆ.